ಅನೇಕ ಹಳ್ಳಿಗಳಿಗೆ ಹೋಗುವಂತ ಕನೆಕ್ಟಿವಿಟಿ ರೋಡ್ ಇದೆ. ಸುಮಾರು ನಲವತ್ತು ಹಳ್ಳಿ ಮುಂದೆ ಇದೆ. ಸೊ ಇದನ್ನ ಬಹಳ ದಿವಸದಿಂದ ಬೇಡಿಕೆ ಮಾಡ್ತಾ ಇದ್ರು, ಈ ರೋಡ್ ಮಾಡ್ಬೇಕಂತ ಹೇಳಿ. ಸೊ ಮೊನ್ನೆ ಸಚಿವರಿಗೆ ನಾನು ಮನವಿ ಮಾಡಿ ಇವತ್ತು ಎರಡು ಕೋಟಿ ಹದಿನೆಂಟು ಲಕ್ಷ ರೂಪಾಯಿ ಈ ರೋಡನ್ನ ಇವತ್ತು ನಾವು ಚಾಲನೆಯನ್ನ ಕೊಟ್ಟಿದ್ದೀವಿ. ಇವತ್ತು ವರ್ಕ್ ಆರ್ಡರ್ ಆಗಿದೆ, ಕಾಂಟ್ರಾಕ್ಟ್ ಕೂಡ ಬಂದಿದ್ದಾರೆ, ನಾಳೆಯಿಂದನೇ ಕೆಲಸ ಮಾಡ್ತಾರೆ. ಸೊ ಹಿಂಗೆ ಬಹಳ ಮುಖ್ಯವಾದಂತ ರೋಡು. ಇದಾದ್ಮೇಲೆ ಬಕ್ಷಿ ಕೆರೆನು ಕೂಡ ನಿಮ್ಗೆಲ್ಲ ಗೊತ್ತಿದೆ, ಪ್ರವಾಹ ಬಂದು ಎಷ್ಟೆಲ್ಲ ನಷ್ಟ ಆಯ್ತು ನಮ್ಗೆ ಟೌನ್ಗೆ, ಆ ಸಂದರ್ಭದಲ್ಲಿ ಏನೇನೆಲ್ಲ ಆಯ್ತು ಮಾಧ್ಯಮದವ್ರಿಗೆಲ್ಲ ಗೊತ್ತಿದೆ. ಸೊ ಅದನ್ನು ಕೂಡ ಇವತ್ತು ಏನಾದ್ರೂ ಮಾಡಿ ಅದಕ್ಕೊಂದು ರೂಪ ಕೊಡ್ಬೇಕು, ಅದಕ್ಕೊಂದು ಆ, ಹೊಸ ಒಂದು ಬ- ಇದನ್ನ ಮಾಡ್ಬೇಕಂದ್ರೆ ನೀರನ್ನು ನಿಲ್ಬೇಕಲ್ಲಿ. ಆ ನೀರ್ ನಿಂತೆ ಬೋರೆಲ್ಲ ಸುತ್ತಮುತ್ತ ರೀಚಾರ್ಜ್ ಆಗ್ತದೆ, ಕುಡಿಯೋ ನೀರಿಗೂ ಎಲ್ಲ ವ್ಯವಸ್ಥೆ ಆಗ್ತದೆ. ಅದಕ್ಕೂ ಕೂಡ ಇವತ್ತು ಒಂದ್ ಎರಡು ಕೋಟಿ ಒಂದ್ ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿನ ಇವತ್ತು ಅದಕ್ಕೂ ಕೂಡ ಇದೆ. ಸೊ ಸಾಲ ಅಂತ ಕಾಂಟ್ರಾಕ್ಟ್ ಆದ್ರೆ ಇನ್ನೂ ಸ್ವಲ್ಪ ಒಂಚೂರು ಅನುದಾನ ಕೊಡ್ಬೇಕಂತ ಹೇಳಿ ಇವತ್ತು ಅದಕ್ಕೂ ಕೂಡ ಪೂಜೆ ಇಟ್ಕೊಂಡಿದ್ದೀವಿ.
ಸರ್, ಈಗ ರಾಜ್ಯದಲ್ಲಿ ಸರ್ ರಸಗೊಬ್ಬರ ಸಾಕಷ್ಟು ಕೊರತೆ ಆಗಿದೆ ಅಂತ ಹೇಳಿ ಸರ್, ಜಿಲ್ಲೆಯಲ್ಲಿ ಯಾವ ರೀತಿ ಇದೆ ಸರ್?
ನೋಡಿ, ನಮ್ ಜಿಲ್ಲೆಯಲ್ಲಿ ಎಲ್ಲೂ ತಾವು ಗಮನಿಸಿದ್ರಿ, ಎಲ್ಲೂ ಕೂಡ ಆತರ ಒಂದು ಕೊರತೆ ಇಲ್ಲ.